ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು embroidery machine Usha five fifty ಈ ಮಿಷನಲ್ಲಿ ಡಿಸೈನನ್ನು ನಾನು ಒಂದೇ ಫ್ರೇಮಲ್ಲಿ ಒಂದು ಸಿಂಪಲ್ ಡಿಸೈನನ್ನು ಹಾಕೋದನ್ನ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ತುಂಬ ಈಸಿ ಅಂತಲೇ ಹೇಳ್ಬೋದು. ನಮ್ಮ ಒಂದು ಪೆನ್ ಡ್ರೈವಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಒಂದು ಡಿಸೈನ್ ನಮಗೆ ಬೇಕು ಅದನ್ನು ನಾವು ಫಸ್ಟು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದಾಗಿದೆ. ಇದು ಒಂದೇ ಫ್ರೇಮಲ್ಲಿ ಬರುತ್ತದೆ. ಈ ರೀತಿಯಲ್ಲಿ ಒಂದೇ ಫ್ರೇಮಲ್ಲಿ ಬರುವಂಥ ಡಿಸೈನನ್ನು ನಾವು ಹಾಕಿದರೆ ತುಂಬ ಚೆನ್ನಾಗಿ ನಮಗೆ ಸ ಏನು ಹೇಳ್ತೀವಿ, ಟೈಮು ಸಹ ಸೇವ್ ಆಗುತ್ತೆ. ಪದೇ ಪದೇ ಚೇಂಜ್ ಮಾಡುವುದು ಫ್ರೇಮನ್ನು ತಪ್ಪುತ್ತೆ. ನೋಡಿ, ಒಂದು ಸ್ವಲ್ಪ ನಾನು ಮೈನಸ್ ಪಾಯಿಂಟನ್ನು ಮಾಡಿಕೊಂಡು ಡಿಸೈನನ್ನು ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ಆಪ್ಷನ್ ಇದೆ ಇದರಲ್ಲಿ, ಡಿಸೈನನ್ನು ಚಿಕ್ಕದು ಮಾಡ್ಕೋಬೋದು ಅಥವಾ ನಮಗೆ ಒಂದು ಅಳತೆಗೆ ಸರಿಯಾಗಿ ಡಿಸೈನನ್ನು ಮಾಡ್ಕೋಬೋದು. ಒಂದು ಸ್ವಲ್ಪ ಚಿಕ್ಕದನ್ನು ಮಾಡಿಕೊಂಡೆ. ಈಗ ಫ್ರೇಮ್ಗೆ ಒಂದು ಬಟ್ಟೆಯನ್ನು, ಕ್ಲಾತನ್ನು ಹಾಕಿ ಅದಕ್ಕೆ ಒಂದು ಕ್ಯಾನ್ವಾಸ್ ಬಟ್ಟೆಯನ್ನು ಸಹ ಹಾಕಿದ್ದೀನಿ. ಈಗ ಒಂದು ಕ್ಯಾನ್ವಾಸ್ ಅನ್ನುವಂಥದ್ದನ್ನ ಒಳ್ಳೆ ಕ್ವಾಲಿಟಿಯ ಕ್ಯಾನ್ವಾಸನ್ನು ಹಾಕಿದರೆ ಡಿಸೈನ್ ಚೆನ್ನಾಗಿ ಬರುತ್ತೆ. ಲೋ ಕ್ವಾಲಿಟಿಯ ಕ್ಯಾನ್ವಾಸ್ ಹಾಕಿದಾಗ ಒಂದೊಂದು ಸಾರಿ ಡಿಸೈನ್ ಫಿನಿಶಿಂಗ್ ಅನ್ನುವಂಥದ್ದು ನೀಟಾಗಿ ಬರೋದಿಲ್ಲ. ಹಾಗಾಗಿ ಒಳ್ಳೆ ಕ್ವಾಲಿಟಿಯ ಒಂದು ಕ್ಯಾನ್ವಾಸನ್ನು ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ. ಹಾಗೆ ಬಟ್ಟೆನೂ ಅಷ್ಟೇ ಟೈಟಾಗಿ ಒಂದು ಬಟ್ಟೆಯನ್ನು ಹಾಕಿರಬೇಕು ಫ್ರೇಮಿಗೆ. ಬಟ್ಟೆ ಏನಾದರೂ ಒಂದು ಸ್ವಲ್ಪ ಲೂಸ್ ಇದ್ದಾಗಲೂ ಅಷ್ಟೇ ಗಂಟಾಗುವಂಥ ಚಾನ್ಸ್ ಇರುತ್ತೆ ಇದರೊಳಗಡೆ. ನೋಡಿ, ಈಗ ಫ್ರೇಮನ್ನು ಸೆಟ್ ಮಾಡಿದ್ದೀನಿ ನಾನು. ಫ್ರೇಮ್ ಸೆಟ್ ಮಾಡಿದ ಮೇಲೆ ಒಂದು ಸರಿ ನಾನು ಮಿಷನನ್ನು ಹಾಗೆ ಫ್ರೀ ಸ್ಟಿಚ್ ಅಂತಂದು ಹೇಳಿಬಿಟ್ಟು ನೋಡ್ಕೊಳ್ತೀನಿ. ಸ್ಟಿಚ್ಚಿಗೆ ಕೊಟ್ಬಿಟ್ಟು ಅದು ಯಾವ ಡ ಒಂದು ಪ ಇದರಲ್ಲಿ ಬರುತ್ತೆ ಅಂತ ಅನ್ನೋದನ್ನು ನೋಡಿಕೊಂಡು ನೋಡಿ, ಈಗ ನಾನು ಒಂದು ರನ್ನನ್ನು ಮಾಡ್ತಾಯಿದ್ದೀನಿ ಮಿಷನನ್ನು. ನಾವು ಈ ಆಪ್ಷನ್ನು ಇದೆ ಇದರಲ್ಲಿ. ನಾವು ಮಿಷನನ್ನು ಫಸ್ಟ್ ನಾವು ನೋಡ್ಕೋಬೋದು ಯಾವ್ಯಾವ ಒಂದು ಇದರಲ್ಲಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಈಗ ನಾನು ಒಂದು ಮಿಷನನ್ನು ರನ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಫಿನಿಶಿಂಗ್ ಅನ್ನುವಂಥದ್ದು ಅಷ್ಟೇ ಚೆನ್ನಾಗಿ ಬರುತ್ತೆ ಇದರಲ್ಲಿ. ನಾವು ಅಷ್ಟೇ, ನಾವು ಯಾವ ರೀತಿಯಾಗಿರುವಂಥ ಡಿಸೈನನ್ನು ನಾವು ಸೆಲೆಕ್ಟ್ ಮಾಡ್ತೀವೋ ಆ ರೀತಿಯಲ್ಲಿ ಒಂದಿರ್ಬೋದು. ಅಂದರೆ ಲೆಫ್ಟು ಮತ್ತು ರೈಟನ್ನು ಎರಡು ಸಾರಿ ಒಂದು ಅಂದರೆ ಜಾಯಿಂಟ್ ಮಾಡುವಂಥದ್ದನ್ನು ಸಹ ಇರುತ್ತೆ ಇದರಲ್ಲಿ. ಇಲ್ಲ ಅಂದರೆ ಒಂದೊಂದು ಡಿಸೈನ್ಗಳು ಈ ರೀತಿಯಾಗಿ ಒಂದೇ ಫ್ರೇಮಲ್ಲಿ ಒಂದೇ ಸಾರಿಗೆ ಮಾಡುವಂತಹ ಡಿಸೈನ್ಗಳು ಸಹ ಇರ್ತವೆ. ನೋಡಿ, ನಾನು ಮಿಷನನ್ನು ರನ್ ಕೊಟ್ಟಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಒಂದು ಡಿಸೈನ್ ಅನ್ನೋಂಥದ್ದು ತುಂಬ ಚೆನ್ನಾಗಿಯೇ ಬರುತ್ತೆ. ಫಿನಿಶಿಂಗು ಅಷ್ಟೇ ಎಲ್ಲನೂ ಸಹ ಚೆನ್ನಾಗಿ ಬರುತ್ತದೆ. ನೋಡಿ, ಈಗ ನಾವು ನೋಡ್ಕೋಬೋದು ಎಲ್ಲಿ ಅದು ಸ್ಟಿಚ್ ಮಾಡ್ತಾ ಇದೆ, ಯಾವ ಒಂದು ಡಿಸೈನನ್ನು ಸ್ಟಿಚ್ ಮಾಡ್ತಾ ಇದೆ ಅನ್ನೋದನ್ನು ಸಹ ನೋಡ್ಕೊಳ್ಳುವ ಒಂದು ಆಪ್ಷನ್ನು ಸಹ ಇದರಲ್ಲಿದೆ. ಆಮೇಲೆ ಕಲರ್ನು ಅಷ್ಟೇ, ನಾವು ಕಲರ್ ಸೆಲೆಕ್ಷನನ್ನು ಸಹ ಮಾಡಿಕೊಂಡು ಅದನ್ನು ಸಹ ನೋಡ್ಬೋದು, ಯಾವ್ಯಾವ ಕಲರಲ್ಲಿ ಮಿಷನ್ನು ರನ್ ಆಗ್ತಾಯಿದೆ, ಡಿಸೈನ್ ಅನ್ನುವಂಥದ್ದು ಎಲ್ಲಿ ರನ್ ಆಗ್ತಾಯಿದೆ ಅನ್ನೋದನ್ನು ನೋಡ್ಬೋದು. ನೋಡಿ, ಹತ್ರದಿಂದನೇ ತೋರಿಸ್ತೀನಿ ನಾನು, ಚೆನ್ನಾಗಿ ಬರ್ತಾ ಇದೆ. ಸೊ ಇದೇ ರೀತಿಯಾಗಿರುವಂತಹ ಒಂದು ನಿಮಗೆ ಒಂದು ಮಿಷನನ್ನು ತಗೋಬೇಕು ಅಂತ ಅನ್ನುವಂತಹ ಐಡಿಯಾಸ್ ಏನಾದರೂ ನಿಮಗೆ ಇದ್ದರೆ ಕಮೆಂಟಲ್ಲಿ ಖಂಡಿತವಾಗಿಯೂ ನಿಮಗೆ ಏನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ ನೀವು. ನಾನು ನನಗೆ ಗೊತ್ತಿರುವಂಥದ್ದನ್ನು ನಾನು ರಿಪ್ಲೈ ಮಾಡ್ತೀನಿ. ನೋಡಿ ಈಗ ಫಸ್ಟ್ ಥ್ರೆಡ್ಡು ನೋಡಿ ಈ ರೀತಿಯಲ್ಲಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗು. ಈಗ ನೆಕ್ಸ್ಟ್ ಕಲರ್ನ ನಾನು ಇದು ಮಾಡಿದ್ದೀನಿ. ನೆಕ್ಸ್ಟ್ ಕಲರು ಅಷ್ಟೇ ಒಂದು ಡಬಲ್ ಬಾರ್ಡರ್ ಥರ ಒಂದು ನೆಕ್ಸ್ಟ್ ಕಲರನ್ನು ಇದು ಮಾಡ್ಕೊಂಡು ಬರುತ್ತೆ ಇದು ಡಿಸೈನು. ಒಂದು ಸಿಂಪಲ್ ಆಗಿರುವಂತಹ ಡಿಸೈನ್ ನೋಡಿ ಫಿನಿಶ್ ಆಯಿತು ಇದು. ನೆಕ್ಸ್ಟ್ ಥ್ರೆಡ್ಡನ್ನು ಸಹ ಇದರಲ್ಲಿ ನಾನು ನೆಕ್ಸ್ಟ್ ಕಲರನ್ನು ಸಹ ಕೊಟ್ಟಿದ್ದೀನಿ ನಾನು. ನೋಡಿ ದಾರವನ್ನು ಇದರಲ್ಲಿ ಇದು ಒಂದು ಏನಂದರೆ ನಾವು ಕಲರ್ ಚೇಂಜ್ ಅಂತ ಅದರಲ್ಲಿ ಬಂದಾಗ ಥ್ರೆಡ್ಡನ್ನು ಚೇಂಜ್ ಮಾಡಬೇಕು. ಇದರಲ್ಲಿ ಅಂದರೆ ಟೈಮ್ ಇರುತ್ತೆ ಇದರಲ್ಲಿ, ಇಷ್ಟಿಷ್ಟು ನಿಮಿಷಕ್ಕೆ ಇಷ್ಟಿಷ್ಟು ಸೆಕೆಂಡ್ಗೆ ಈ ರೀತಿಯಾಗಿರುವಂಥ ಥ್ರೆಡ್ಡನ್ನು ಕಲರ್ ಚೇಂಜ್ ಆಪ್ಷನ್ ಬರುತ್ತೆ. ಆಗ ನಾವು ಕಲರನ್ನು ಚೇಂಜ್ ಮಾಡಬೇಕು. ನೋಡಿ ಈಗ ಎರಡನೇ ಕಲರಿಂದು ಸಹ ಒಂದು ಸ್ಟಿಚ್ ಮಾಡಿ ನೋಡಿ ಇದು ಎಲ್ಲಿ ಒಂದು ಸ್ಟಿಚ್ ಆಗ್ತಾಯಿದೆ, ರನ್ ಆಗ್ತಾಯಿದೆ ಅನ್ನುವಂಥದ್ದನ್ನು ಸಹ ನೋಡ್ಬೋದು. ನಾನು ಲಾಸ್ಟಲ್ಲಿ ನಾನು ಈ ಒಂದು ಡಿಸೈನು ಯಾವ ರೀತಿಯಾಗಿ ಒಂದು ಬಂದಿದೆ ಅನ್ನುವಂಥದ್ದನ್ನು ಸಹ ಹೇಳ್ತೀನಿ ಸ್ನೇಹಿತರೆ. ನಾನು ನಾನು ಫಸ್ಟು ಹಿಂದಿನ ವಿಡಿಯೋಗಳಲ್ಲಿ ಇದರಲ್ಲಿ ಮಾಡಿರುವಂಥ ಒಂದು ಸ್ವಲ್ಪ ಕೆಲವೊಂದು ಡಿಸೈನ್ಗಳನ್ನು ನಾನು ಶೇರ್ ಮಾಡಿದ್ದೆ. ಕೆಲವೊಂದು ಡಿಸೈನ್ಗಳನ್ನು ಮಾಡಿರುವಂಥದ್ದು ಅಷ್ಟೇ ಡೆಮೋಗೆ ಅಂತಂದು ಹೇಳ್ಬಿಟ್ಟು ನಾನು ಮಾಡಿದ್ದೆ. ನಾನು ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಒಂದು ಡಿಸೈನ್ ಅನ್ನುವಂಥದ್ದು ಫಿನಿಶಿಂಗ್ ಬರ್ತಾ ಇದೆ. ನೋಡಿ ಈ ರೀತಿಯಲ್ಲಿ ಬಂದಿದೆ ಇದು ಡಿಸೈನು. ನೆಕ್ಸ್ಟ್ ಕಲರು ಅಷ್ಟೇ ನೆಕ್ಸ್ಟ್ ಕಲರು ಅಷ್ಟೇ ಈ ಒಂದು ಡಿಸೈನನ್ನು ಈಗ ಅದು ಮಿಷನ್ನು ಸ್ಟಿಚ್ ಮಾಡ್ತಾ ಹೋಗುತ್ತೆ. ನೋಡಿ ತೋರಿಸ್ತೀನಿ ನಾನು. ಕೆಲವೊಂದು ಡಿಸೈನ್ಗಳಲ್ಲಿ ಏನಾಗುತ್ತೆ ಅಂದರೆ ನಾವು ನಮ್ಮ ಒಂದು ಏನು ಹೇಳ್ತೀವಿ ಸೀರೆಗೆ ಒಂದು ಕಲರ್ ಕಾಂಬಿನೇಷನನ್ನು ಕೊಡುವಾಗ ನಾವು ಅದರಲ್ಲಿ ಮೂರು ಕಲರು ಅಥವಾ ನಾಲ್ಕು ಕಲರು ಅಂತ ಆಪ್ಷನ್ಸ್ ಇದ್ದಾಗ ಡಿಸೈನ್ಗಳಲ್ಲಿ ನಾವು ಎರಡೇ ಕಲರನ್ನು ಸಹ ಕೊಡ್ಬೋದು. ಅಂದರೆ ನಮ್ಮ ಒಂದು ಏನು ಸೀರೆಗೆ ಯಾವ ಕಲರ್ ಒಂದು ಕಾಂಬಿನೇಷನ್ ಆಗುತ್ತದೋ ಅವನ್ನ ಎರಡು ಕಲರಲ್ಲೂ ಸಹ ಕೊಡ್ಬೋದು. ನೋಡಿ ನಾನು ಎರಡೇ ಕಲರಲ್ಲಿ ಮಾಡಿದ್ದೀನಿ. ನಾನು ಈ ಒಂದು ಡಿಸೈನ್ ಲೀಫ್ ಡಿಸೈನು ಎರಡೇ ಕಲರಲ್ಲಿ ಮಾಡಿರುವಂತಹ ಒಂದು ಡಿಸೈನು ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಒಂದು. ಆಮೇಲೆ ವರ್ಕು ಅಷ್ಟೇ, ಫಿನಿಶಿಂಗು ಅಷ್ಟೇ ಚೆನ್ನಾಗಿ ಇದರ ಒಂದು ವರ್ಕ್ ಬರುತ್ತೆ. ನಮಗೆ ಒಂದು ಏನು ಅಂತಂದರೆ ನಾವು ಒಂದೇ ಫ್ರೇಮಲ್ಲಿ ಮಾಡುವುದರಿಂದ ನಮಗೆ ಒಂದು ಟೈಮ್ ಸೇವ್ ಆಗುತ್ತೆ. ಅಂದರೆ ಎರಡು ಸಾರಿ ಫ್ರೇಮನ್ನು ಚೇಂಜ್ ಮಾಡುವಂತಹ ಒಂದು ಅವಶ್ಯಕತೆ ಇರುವುದಿಲ್ಲ. ಅದೊಂದು ಅದು ಒಂದು ನಮಗೆ ಬೆನಿಫಿಟ್ಸ್ ಇದೆ ಇದರಲ್ಲಿ. ಸೊ ನೋಡಿ ಲಾಸ್ಟಲ್ಲಿ ಈ ರೀತಿಯಲ್ಲಿ ಇದೆ ಒಂದು ಡಿಸೈನ್ ಅನ್ನುವಂಥದ್ದು ಫಿನಿಶಿಂಗ್ ಆಯಿತು. ನೆಕ್ಸ್ಟು ಅಷ್ಟೇ, ನೆಕ್ಸ್ಟ್ ಒಂದು ಕಲರಲ್ಲಿ ಒಳಗಡೆ ಒಂದು ಡಿಸೈನನ್ನು ಫಿಲ್ ಮಾಡ್ತಾ ಇದೆ. ಇದು ಒಂದು ಬಂದುಬಿಟ್ಟು ಎರಡು ಈ ಫಿಲ್ ಮಾಡುವುದು ಅಷ್ಟೇ ನೋಡಿ, ಫಿಲ್ ಮಾಡ್ತಾ ಇದೆ. ಒಂದು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ಸಿಂಪಲ್ ಆಗಿರುವಂತಹ ಈ ರೀತಿಯಾಗಿರುವಂತಹ ಡಿಸೈನ್ಗಳನ್ನು ನಾವು ಒಂದೇ ಫ್ರೇಮಲ್ಲಿ ಮಾಡ್ಬೋದು. ನೋಡಿ ಈ ರೀತಿಯಲ್ಲಿ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.